ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನೋವಿನದ್ದು ಅಂತ ಹೆಚ್ಚು ಏನು ಅನುಭವಿಸಲಿಲ್ಲ.
ಹಾ.
ಅಂದ್ರೆ ಒಂದು ಸಣ್ಣ ನೋವು ನನಗಾಗಿದೆ.
ಹಾ.
ಅದು ಈ ಹಿಂದೆಯೂ ಕೆಲವು ಸಂದರ್ಶನದಲ್ಲಿ ನಾನು ಹೇಳಿದ್ದೇನೆ,
ಹಾ.
ಈಗಲೂ ಅದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ.
ಯಾವ ಮಾಧ್ಯಮದವರು ಅಂತ ಹೇಳುವುದಿಲ್ಲ.
ಹ್ಮ್.
ಹಲವಾರು ವರ್ಷಗಳ ಹಿಂದೆ ನಾನು ಈಶ್ವರಮಂಗಲದಲ್ಲಿರುವಾಗ ಮಂಗಳೂರಿನಿಂದ ಒಂದು ಮಾಧ್ಯಮದವರ ಫೋನ್ ಬಂತು ನನಗೆ.
ಹಾ.
ನಿಮ್ಮನ್ನು ಸಂದರ್ಶನಕ್ಕಾಗಿ ಆರಿಸಿದ್ದೇವೆ, ನೀವು ನಮ್ಮ ಸ್ಟುಡಿಯೋಕ್ಕೆ ಬರಬೇಕು, ಅದಕ್ಕೆ ಬೇಕಾದೆಲ್ಲ ದಾಖಲೆ.
ಹಾ.
ಆಗ್ಲೂ ನಾನು ಹೇಳಿದೆ, ಟಿವಿಯಲ್ಲೆಲ್ಲ ಸಂದರ್ಶನ ಮಾಡುವಷ್ಟು ದೊಡ್ಡ ಕಲಾವಿದ ನಾನಲ್ಲ, ಯಕ್ಷಗಾನದಲ್ಲಿ ಏನೋ ಅದು ಇದು ಮಾಡ್ತಾ ಇದ್ದೇನೆ.
ಹಾ.
ಇಲ್ಲ ಇಲ್ಲ, ನಿಮ್ಮ ಬಗ್ಗೆ ಎಲ್ಲ ತುಂಬಾ ಹೇಳಿದ್ದಾರೆ ಅಂತ ಒಬ್ರು ಹೆಂಗಸರು ಹೇಳಿದ್ರು.
ಹಾ.
ಆಯ್ತು, ನೀವು ಕೇಳಿದ್ದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನಾನು ಅಲ್ಲಿ ನನಗೆ ಗೊತ್ತುಂಟ ಇಲ್ಲೋ ಗೊತ್ತಿಲ್ಲ, ನಾನು ತಯಾರಾಗ್ಬೇಕಷ್ಟೆ. ನೀವು ನಿಮ್ಮ ಸನ್ಮಾನ ಪತ್ರಗಳು ಅದು ಇದೆಲ್ಲ ಹಿಡ್ಕೊಂಡು ಬನ್ನಿ ಅಂತ. ಹಾಗೆ ಅದನ್ನೆಲ್ಲ ಹಿಡ್ಕೊಂಡು ಹೋದೆ ನಾನು ಅಲ್ಲಿ. ಒಂದು ದಿನಾಂಕ ನಿಗದಿಪಡಿಸಿದ್ರು. ನಾನಲ್ಲಿ ಯಾಕೆ ಹೋದೆ ಅಂತ ಆಯ್ತು. ಹೋದಾಗ ಹೋದಾಗ ನನ್ನನ್ನೊಂದು ಅಪರಿಚಿತನನ್ನು, ಯಾರೋ ಒಂದು ಡೊನೇಷನ್ಗೆ ಬಂದವನನ್ನು ನೋಡಿದ ಹಾಗೆ ನೋಡಿದ್ರು.
ಹಾ. ಹೋ.
ನನಗೆ ಅಲ್ಲೇ ಸ್ವಲ್ಪ ಡೌಟ್ ಆಯ್ತು. ನಾನು ಮತ್ತೆ ಹೇಳಿದೆ, ಹೀಗೆ ಹೀಗೆ ಒಬ್ರು ನನಗೆ ಫೋನ್ ಮಾಡಿದ್ರು ಸಂದರ್ಶನಕ್ಕೆ ಅಂತ. ಹೌದಾ, ಹಾ, ಅವರು ಇಲ್ಲ ಇಲ್ಲಿ, ಈಗ ಕದ್ರಿ ದೇವಸ್ಥಾನದಲ್ಲಿ ಏನೋ ಒಂದು ಹೊರಾಂಗಣ ಚಿತ್ರೀಕರಣ ಆಗ್ತಾ ಉಂಟು, ಅಲ್ಲಿಗೆ ಹೋಗಿದ್ದಾರೆ. ತುಂಬಾ ಬೇಸರ ಆಯ್ತು ನನಗೆ, ಕರೀಲೇಬಾರ್ದಿತ್ತು. ಕರೆದ ಮೇಲೆ ಅವರೊಂದು ನಾಟಕ ಮಾಡಿದ ಹಾಗೆ ಕಂಡಿತು ನನಗೆ. ನೀವು ಇನ್ನೊಮ್ಮೆ ಬನ್ನಿ, ಇಲ್ಲಾಂತಾದ್ರೆ ನಾವು ನಿಮ್ಮ ಮನೆಗೆ ಬಂದು ಸಂದರ್ಶನ ಮಾಡಿ. ನಾನು ಹೇಳಿದೆ, ಬೇಡ, ಆ ತಪ್ಪು ಮಾಡಬೇಡಿ ನೀವು. ಇಲ್ಲಿಗೆ ಬಂದದ್ದು ನಾನು ಗೊತ್ತಿಲ್ಲದೆ ಬಂದದ್ದು ನನ್ನ ತಪ್ಪು. ಇನ್ನು ಹೀಗೆ ಯಾವ ಕಲಾವಿದನನ್ನು ಮಾಡಬೇಡಿ. ನಾನು ಮೊದಲೇ ಹೇಳಿದ್ದೆ ಅವರಲ್ಲಿ, ನಾನು ಅಷ್ಟು ದೊಡ್ಡ ಕಲಾವಿದ ಅಲ್ಲ, ಸಂದರ್ಶನಕ್ಕೆ ಕರಿಬೇಡಿ ನನ್ನನ್ನು. ಒತ್ತಾಯಪೂರ್ವಕವಾಗಿ ಕರೆದು ಏನು ಗೊತ್ತಿಲ್ಲದಾಗಿ ನೀವು ಮಾಡಿದ ಕಾರಣ ತುಂಬಾ ಸಂತೋಷ ಆಯಿತು ನನಗೆ. ಈ ಸಂತೋಷ ಇನ್ನೊಬ್ಬರಿಗೆ ಕೊಡಬೇಡಿ ಹೇಳಿ ಬಂದೆ. ಅದೊಂದು ಜೀವನದಲ್ಲಿ ನನಗೆ ಬೇಸರ ಬಿಟ್ರೆ ಮತ್ತೆ ನಾನು ಸಂತೋಷವನ್ನೇ ಅನುಭವಿಸಿದ್ದು. ಕಾರಣ ಏನಂದ್ರೆ, ನಮಗೆ ಸಿಕ್ಕಿದ ಈಗಿನ ಯಜಮಾನರು ಶ್ಯಾಮ್ ಭಟ್ರು.